Friends, ನಾವು ಇರೋ ಪ್ಲೇಸ್ ಇಂದ ಆಕ್ಚುಲಿ ಹಂಡ್ರೆಡ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದ್ರು ಕೂಡ ಯಾವತ್ತು ನಾವು ತಿರುಪತಿಗೆ ಎಂಟರ್ ಮಾಡೋಕ್ಕೂ ಕೂಡ ಯೋಚನೆ ಮಾಡಿಲ್ಲ. ಮೂರ್ ವೇಳೆ ನೀವು ಬುಕಿಂಗ್ ಮಾಡಿಲ್ಲ ಅಂದ್ರೆ ಸರ್ಕಲ್ ಗರುಡ ಪಟ್ಲ ಅಂಡ್ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರ, ಜಾಸ್ತಿ ಏನು ನಮ್ಮ ಎಕ್ಸ್ಪೀರಿಯನ್ಸು ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಪ್ರಕಾರ ಅವ್ರು ನಿಮ್ಗೆ ಬಿಡ್ತಾರೆ, ಡೇಟ್ ಅನ್ನು ನೋಡ್ಕೊಂಡು ನಿಮ್ಗೆ ಅಲೌ ಮಾಡ್ತಾರೆ. So hey everyone, welcome back to my channel. ನೀವು ನೋಡ್ತಾ ಇದ್ದೀರಾ Divyaramyachannel, ನಾನು ನಿಮ್ಮ ದಿವ್ಯಾ. ಸೊ ಬನ್ನಿ, ಇವಾಗ ಮತ್ತೊಂದ್ಸಲ ನಾವು ತಿರುಪತಿ ಕಡೆಗೆ ಹೋಗ್ತಾ ಇದೀವಿ. ಈ ಸಲ ನಾವು ತಿರುಪತಿ ತಿರುಮಲ ದರ್ಶನವನ್ನ ಮಾಡೋಣ. ಸೊ ಬುಕ್ಕಿಂಗ್ ಯಾವ್ದೇ ರೀತಿ ಮಾಡಿಲ್ಲ, ಪಾದಯಾತ್ರೆ ಮಾಡೋಣ ಅಂತ ಅನ್ಕೊಂಡಿದೀವಿ. ಒನ್ ಟು ಕಿಲೋಮೀಟರ್ ಏನೋ ನಡೆಯೋದು ಇರುತ್ತಲ್ವಾ, ಶ್ರೀಪಾದ, ಅಲ್ಲಿಂದ ನಡೆಯುವಂತ ಪ್ಲಾನ್ ಅನ್ನ ಮಾಡಿದೀವಿ. ಸೊ ಏನೇನಾಗತ್ತೆ, ಯಾವ ತರ ಆಗತ್ತೆ ಪ್ರೊಸೆಸ್ ಅನ್ನೆಲ್ಲಾನು ಕೂಡ ನಾನು ವ್ಲಾಗ್ ಮಾಡ್ತೀನಿ. ನೀವು ವ್ಲಾಗ್ ಅನ್ನ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ಸೊ ಇವಾಗ ಇವಾಗ ನಾವು ಹೊರಟಿರೋದು ಒಂದು ಸಿಕ್ಸ್ ಪಿ ಎಂ ಆಗಿದೆ. ನಾವು ತಿರುವಳ್ಳೂರು ತಮಿಳ್ನಾಡಿಂದ ಹೊರಟಿದೀವಿ. ಆಲ್ಮೋಸ್ಟ್ ಟೂ ಅವರ್ ಜರ್ನಿ ಆಗತ್ತೆ ನಮ್ಗೆ ಜರ್ನಿ ಆಗತ್ತೆ ನಮ್ಗೆ ತಿರುಪತಿ ತಲುಪಕ್ಕೆ. ಇವಾಗ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಅರೌಂಡ್ ಏಟ್ ಪಿ ಎಂ ನಾವು ತಿರುಪತಿಯಲ್ಲಿ ತಲುಪಿರ್ತೀವಿ. ಸೊ ನಾವು ಕುಪಾನ್ ಏನು ತಗೊಳ್ಳೋದಿರತ್ತೆ, ಟಿಕೆಟ್ ತರದು, ಅದನ್ನ ತಗೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಅದಕ್ಕೆ ನಾವು ರೈಲ್ವೆ ಸ್ಟೇಷನ್ ಹತ್ರ ಏನೋ ಹೋಗ್ಬೇಕಾಗತ್ತೆ. ಅದ್ರ ಆಪೋಸಿಟ್ ಅಲ್ಲಿ ಟಿಕೆಟ್ ಕೌಂಟರ್ ಇದೆ, ಅಲ್ಲಿ ಟಿಕೆಟ್ ಅನ್ನ ತಗೊಳ್ಳೋಣ. ನಮ್ಮ ಟೈಮಿಂಗ್ ಸ್ಲಾಟ್ ಏನಿರುತ್ತೆ ಅದ್ರ ಪ್ರಕಾರ ನಮ್ಮ ಪ್ಲಾನ್ ಅನ್ನ ನಾವು ಡಿಸೈಡ್ ಮಾಡೋಣ. ಓಕೆ ಮಾಮಿ, ಎಷ್ಟನೇ ಸಲ ಹೋಗ್ತಾ ಇದ್ದೀರಾ ತಿರುಪತಿಗೆ, ತಿರುಮಲ ದರ್ಶನಕ್ಕೆ?
ಆರನೇ ಸಲ.
ಆರನೇ ಸಲ. ಪ್ರತಿ ಸಲನು ಹೇಗ್ ಹೋಗ್ತಾ ಇದ್ರಿ?
ಬೆಂಗಳೂರಿಂದ ಬಸ್.
ಬಸ್ ಬುಕ್ ಮಾಡ್ಕೊಂಡು ಹೋಗೋದಾ?
ಹ್ಮ್
ಹ್ಮ್ ಅಲ್ಲಿ ಮತ್ ಬೇರೆ ಯಾವ್ದು ಟೆಂಪಲ್ ನೋಡ್ತಾ ಇರ್ಲಿಲ್ಲ ಅವಾಗ, ಒಂದೊಂದೇ ತಿರುಮಲ ದರ್ಶನ.
ಹ್ಮ್ ಹೌದು.
ಫ್ರೆಂಡ್ಸ್, ನಾವು ತಮಿಳ್ನಾಡಿಗೆ ಬಂದು ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗ್ತಾ ಬಂತು. ನಾವಿರೋ ಪ್ಲೇಸ್ ಇಂದ ಆಕ್ಚುಲಿ ಹಂಡ್ರೆಡ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದ್ರು ಕೂಡ ಯಾವತ್ತು ನಾವು ತಿರುಪತಿಗೆ ಎಂಟರ್ ಮಾಡೋಕ್ಕೂ ಕೂಡ ಯೋಚನೆ ಮಾಡಿಲ್ಲ. ಮೂರ್ ವರ್ಷ ಬೇಕಾಯ್ತು ನಮ್ಗೆ ತಿರುಪತಿಗೆ ಹೋಗಕ್ಕೆ. ಸೊ ಫೈನಲಿ ಹೋಗ್ತಾ ಇದೀವಿ ದರ್ಶನಕ್ಕೆ. ಎರಡು ತರದ ಆಪ್ಷನ್ ಇದೆ. ಒಂದ್ ವೇಳೆ ನೀವು ಬುಕಿಂಗ್ ಮಾಡಿಲ್ಲ ಅಂದ್ರೆ ಒಂದು ಆಪ್ಷನ್ ಇರುವಂತದ್ದು three thousand three hundred fifty ಮೆಟ್ಲನ್ನ ಹತ್ಕೊಂಡು ಹೋಗೋದು. ಆಲ್ಮೋಸ್ಟ್ ನೈನ್ ಕಿಲೋಮೀಟರ್ ನೀವು ನಡಿಬೇಕಾಗತ್ತೆ. ಅದನ್ನ ಅಲಿಪಿರಿ ಅಂತ ಮೆಟ್ಲು ಅಂತ ಕರೀತಾರೆ. ಅದು ಸಾಕಷ್ಟು ಜನ ಅದನ್ನ ಅದಕ್ಕೆ ಚೂಸ್ ಮಾಡೋದು. ಇನ್ನು ಉಳಿದಿರುವಂತ ಎರಡನೇ ಆಪ್ಷನ್ ಅಂತಂದ್ರೆ ಇದು ಸ್ವಲ್ಪ ಕಡಿಮೆ ಜನರಿಗೆ ಕೊಡ್ತಾರೆ. ಅಂಡ್ ಇದನ್ನ ಟೂ ತೌಸಂಡ್ ಮೆಟ್ಲ್ಸ್ ಏನೋ ಇರುವಂತದ್ದು, ಅರೌಂಡ್ ಟೂ ಕಿಲೋಮೀಟರ್ ಅಷ್ಟು ನಡಿಬೇಕಾಗತ್ತೆ. ಶ್ರೀವಾರಿ ಪಾದ ಮೆಟ್ಲು ಅಂತ ಕರೀತಾರೆ. ಸೊ ಅಲ್ಲಿಂದ ಹೋಗೋದು. ಸೊ ನಮ್ಗೆ ಯಾವ ಟೋಕನ್ ಸಿಗತ್ತೆ ಅಂತ ನೋಡೋಣ. ಸೊ ವ್ಲಾಗ್ ಥ್ರೂ ನಿಮ್ ಜರ್ನಿಯನ್ನ ನಾನು ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ವ್ಲಾಗ್ ಅನ್ನ ಕೊನೆವರೆಗೂ ನೋಡೋದನ್ನ ಮರಿಬೇಡಿ.
ಟೋಕನ್ ತಗೋಬೇಕಲ್ವಾ, ಅದಕ್ಕೋಸ್ಕರ ರೈಲ್ವೆ ಸ್ಟೇಷನ್ ಹತ್ರ ಒಂದು ಫ್ರೀ ಟೋಕನ್ ಕೌಂಟರ್ ಇದೆ, ಅಲ್ಲಿ ಹೋಗೋಣ. ಸೊ ಆಮೇಲೆ ನೋಡೋಣ ನಮ್ಗೆ ಯಾವ ಟಿಕೆಟ್ ಸಿಗುತ್ತೆ ಅಂತ. ಓಕೆ ಫ್ರೆಂಡ್ಸ್, ನಾವೀಗ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಇಲ್ಲಿ ಅಕ್ಕಪಕ್ಕ ಏನು ನಮಗೆ ಟಿಕೆಟ್ ಕೌಂಟರ್ ಅಂತ ಏನು ಹೇಳಿದ್ರು ಅದೇನು ಕಾಣಿಸ್ತಾ ಇಲ್ಲ. ಇಲ್ಲಿ ಪಾರ್ಕಿಂಗ್ ಮಾಡೋಕೆ ಕೂಡ ಸ್ಪೇಸ್ ಇಲ್ಲ ಗೊತ್ತಾ. ಸೊ ಅವ್ರು ಹೇಳಿದ್ರು ಟಿಕೆಟ್ ಕೌಂಟರ್ ಅನ್ನುವಂಥದ್ದು ಬಸ್ ಸ್ಟಾಪ್ ಇದೆ ಅಲ್ವಾ, ಬಸ್ ಸ್ಟಾಪ್ ಹತ್ರನೇ ಆಪೋಸಿಟ್ ಸೈಡಲ್ಲಿ ಇದೆ ವಿಷ್ಣು ನಿವಾಸ ಅಂತ.
ವಿಷ್ಣು ನಿವಾಸ ಲೆಫ್ಟ್ ಸೈಡ್ ಅಲ್ಲಿ ಗೇಟ್ ಹತ್ತಯ್ಯೋ.
ಸೊ ಅಲ್ಲಿ ಹೋಗಿ ನಾವು ಟಿಕೆಟ್ ಅನ್ನು ತಗೊಳ್ಳೋಣ. ಸೊ ಇವಾಗ ಮುಂದೆ ನೋಡ್ತಾ ಇದ್ದೀರಲ್ವ, ಇದೇ ಬಿಲ್ಡಿಂಗ್ ಹತ್ರ ನೀವು ಬಂದು ಟಿಕೆಟ್ ಅನ್ನ ತಗೋಬೇಕಾಗತ್ತೆ. ಪಾರ್ಕಿಂಗ್ ಅನ್ನ ಮಾಡಿದ್ದೀವಿ. ಪಾರ್ಕಿಂಗ್ ಅಂದ್ರೆ ಏನು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿಲ್ಲ, ನೋ ಪಾರ್ಕಿಂಗ್ ಅಂತಾನೆ ಇದೆ. ಇಲ್ಲಿ ಟಿಕೆಟ್ ಕೌಂಟರ್ ಅಂತ ಏನ್ ಮಾಡಿದಾರಲ್ವಾ, ಅಲ್ಲೇ ಅಲ್ಲೇ ಒಳಗಡೆ ಅಂಡರ್ ಗ್ರೌಂಡ್ ಅಲ್ಲಿ ಪಾರ್ಕಿಂಗ್ ಅನ್ನ ಮಾಡ್ಬೋದು, ಪೇಡ್ ಪಾರ್ಕಿಂಗು. ನಾವು ಆವಾಗ್ಲೆಲ್ಲ ಹೊರಗಡೆ ಪಾರ್ಕಿಂಗ್ ಅನ್ನ ಮಾಡಿದ್ರಲ್ವಾ, ಅಲ್ಲೊಬ್ರು ಅಂಕಲ್ ಹೇಳ್ತಾ ಇದ್ರು, ಏನಿದು ರೈಲ್ವೆ ಸ್ಟೇಷನ್, ಹೋದ ತಕ್ಷಣ ಟಿಕೆಟ್ ಸಿಕ್ಬಿಡತ್ತಾ, ತ್ರೀ ಅವರ್ಸ್ ಫೋರ್ ಅವರ್ಸ್ ನಿಂತ್ಕೋಬೇಕಾಗತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು.
ನಾವೀಗ ಟೋಕನ್ ತಗೊಳಕಂತ ಹೊರಟಿದ್ದೀವಿ. ಸೊ ಬನ್ನಿ ಹೋಗೋಣ, ತಗೊಳ್ಳೋಣ ಫಾಸ್ಟ್ ಫಾಸ್ಟ್ ಆಗಿ.
ಫ್ರೆಂಡ್ಸ್, ನಾವು ಆಲ್ಮೋಸ್ಟ್ ಏಟ್ ಥರ್ಟಿಗೆ ನಾವು ತಿರುಪತಿಯನ್ನು ರೀಚ್ ಆಗಿದ್ವಿ. ಟಿಕೆಟ್ ಕೌಂಟರು ಈ ಥರ ಇದೆ, ನಮಗೇನು ರಶ್ ಇರಲಿಲ್ಲ, ಹೋದ ತಕ್ಷಣನೇ ಸಿಕ್ತು. ನಾವು ಯಾವುದೇ ರೀತಿಯ ವೇಟನ್ನು ಮಾಡಿಲ್ಲ. ಒಂದು ವೇಳೆ ನೀವು ಟಿಕೆಟನ್ನು ತೊಗೊಳ್ತಾ ಇದ್ದರೆ, ಇಲ್ಲಿ ಟೋಕನ್ನ ತೊಗೋಬೇಕು ಅಂತಂದರೆ ನಿಮ್ಮ ಜೊತೆ ಯಾರ್ಯಾರು ಬಂದಿರ್ತಾರೆ ಅವರೆಲ್ಲನೂ ಕೂಡ ಬರಲೇಬೇಕು. ಯಾಕಂದರೆ ಆ ಕುಪಾಂತರ ಏನು ಟೋಕನ್ ಕೊಡ್ತಾರೆ ಅದ್ರ ಜೊತೆಗೆ ನಿಮ್ಮ ಫೋಟೋನು ಕೂಡ ಎತ್ಕೊತಾರೆ. ರಮ್ಯಾ ಅವರು ಆವಾಗಲೇ ಕಾರಲ್ಲಿ ಕೂತಿದ್ರು, ಅವ್ರು ಬಂದಿರಲಿಲ್ಲ. ಸೊ ಅವರು ಕೂಡ ಬರಬೇಕಾಗತ್ತೆ. ಆಧಾರ್ ಕಾರ್ಡು ಕಂಪಲ್ಸರಿ ಆಗಿರುತ್ತೆ, ಅದನ್ನು ಕ್ಯಾರಿ ಮಾಡಿ ಆಯಿತಾ. ಸಾಫ್ಟ್ ಕಾಪಿ ಆದರೂ ಕೂಡ ನಡೆಯುತ್ತೆ.
ಗಲಿನ ಸುತ್ತಾ ಇದ್ದೀವಿ.
Turn left onto Tilak Road.
So ನಾವು ಸ್ಲಾಟ್ ಅನ್ನ ತಗೊಂಡಿದ್ದೀವಿ. ಸೊ ನಮ್ಗೆ ಸಿಕ್ಕಿರೋದು ನಾಳೆ ಸೆವೆನ್ ಥರ್ಟಿ ಪಿ ಎಮ್ಗೆ ಸ್ಲಾಟ್ ಸಿಕ್ಕಿದೆ. ಸೊ ಸೆವೆನ್ ತರ್ಟಿಗೆ ಹೋಗಿ ನಾವು ನಾಳೆ ದರ್ಶನನ ಮಾಡ್ಬೋದು. ಇವಾಗ ಇವತ್ತಿಂದ ನಾಳೆವರೆಗೂ ಟೈಮ್ ಪಾಸ್ ಮಾಡೋದು, ಯಾವ್ಯಾವ ಟೆಂಪಲ್ನ ನೋಡ್ಬೋದು ಅಂತ ನೋಡೋಣ. ಫಸ್ಟ್ ಇವಾಗ ಊಟಕ್ಕಂತ ಹೋಗ್ತಾ ಇದೀವಿ ಎ ಟು ಬಿಗೆ, ಅಲ್ಲಿಂದ ಹಾಲ್ಟ್ ಮಾಡೋಣ ಇವತ್ತು. ಸೊ
ಇಲ್ಲ.
ಮೊನ್ನೆ ನಾವು ಬಂದಾಗ ಅಲ್ಲೇ ಕಪಿಲೇಶ್ವರ ಟೆಂಪಲ್ ಇದೆ, ಅಲ್ಲಿಗೆ ಹೋಗಿದ್ವಿ ಮುಂದೆ. ಸೊ ನಾವಿವಾಗ ಎ ಟು ಬಿ ಹತ್ರ ಊಟಕ್ಕಂತ ಬಂದಿದೀವಿ. ಊಟ ಮಾಡಿ ಎಲ್ಲಿ ಸ್ಟೇ ಮಾಡೋದು ಅಂತ ಆಮೇಲೆ ಡಿಸೈಡ್ ಅನ್ನ ಮಾಡೋಣ.
Your destination is on the left.
ನಾವು ಊಟ ಮುಗಿಸಿ ಇವಾಗ ನಾವು ರೂಮ್ ಕಡೆ ಹೊರಟಿದೀವಿ. ಒಂದು ಹೋಟೆಲ್ ಅನ್ನ ಬುಕ್ ಮಾಡಿದೀವಿ. ಸೊ ಇವತ್ತು ನಾವು ಸ್ಟೇ ಮಾಡೋಣ, ನಾಳೆ ಎದ್ದು ಏನ್ ಮಾಡ್ತೀವಿ ಅಂತ ತೋರಿಸ್ತೀವಿ. ದೇವರ ದರ್ಶನವನ್ನ ಮಾಡೋಣ.
ಸಾಕಷ್ಟು ಲಾಡ್ಜ್, ಗೆಸ್ಟ್ ಹೌಸ್ಗಳು ಹಾಗೆ ಹೋಟೆಲ್ಸ್ಗಳೆಲ್ಲ ಆಪ್ಷನ್ಸ್ ಇದೆ, ಬುಕ್ಕಿಂಗನ್ನು ಮಾಡ್ಕೋಬಹುದು. ನಾವು ತ್ರೀ ಅಡಲ್ಟ್ಸಿಗೆ ಇಲ್ಲಿ ನಾವು ಪೇ ಮಾಡಿದ್ದು almost around thousand one hundred ರುಪೀಸನ್ನು pay ಮಾಡಿದ್ವಿ. One night morning twelve P ಎಮ್ಗೆ ಚೆಕ್ಔಟನ್ನು ಮಾಡೋದು. ಸೊ ರೂಮು ಚೆನ್ನಾಗಿತ್ತು, ತುಂಬ ಲಕ್ಸುರಿಯಸ್ ಆಗಿಲ್ಲ, ಕಂಫರ್ಟೇಬಲ್ ಒನ್ ನೈಟನ್ನು ಸ್ಪೆಂಡ್ ಮಾಡ್ಬೋದು. ನಾನ್ ಎ ಸಿ ತೊಗೊಂಡಿದ್ದು, ಅದಕ್ಕೋಸ್ಕರ ಪ್ರೈಸ್ ಕಡಿಮೆ ಆಯಿತು. ಯಾಕಂದರೆ ಆಲ್ಮೋಸ್ಟ್ ಟೈಮ್ ಆಗಿತ್ತು, ಮತ್ತೆ ಜಾಸ್ತಿ ಮಲ್ಗೋದಿರಲಿಲ್ಲ, ಅದಕ್ಕೋಸ್ಕರ ನಮಗಿದು ಸಾಕಿತ್ತು.
ಫ್ರೆಂಡ್ಸ್, ನಾವೀಗ ಮಾರ್ನಿಂಗ್ ಆಗಿದೆ, ರೆಡಿ ಆಗಿದ್ದೀವಿ. ಇವಾಗ ಚೆಕ್ಔಟ್ ಮಾಡುವಂಥ ಸಮಯ. ಇಲ್ಲಿಂದ ನಾವು ಫಸ್ಟ್ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊತೀವಿ. ಅದ್ರ ನಂತರ ಯಾವ್ಯಾವ ಟೆಂಪಲಿಗೆ ಹೋಗೋದು ಅಂತ ಡಿಸೈಡನ್ನು ಮಾಡೋಣ. ಯಾಕಂದರೆ ನಮ್ಗೆ ಕೊಟ್ಟಿರುವಂತಹ ಸ್ಲಾಟ್ ಟೈಮಿಂಗ್ ಬಂದುಬಿಟ್ಟು ಸೆವೆನ್ ಪಿ ಎಮ್ ಇರುವಂಥದ್ದು. ಇನ್ನು ಸಾಕಷ್ಟು ಸಮಯ ಇದೆ. ನೋಡೋಣ ಯಾವ ಥರ ಏನೇನು ಪ್ರೊಸೆಸ್ ಇರುತ್ತೆ ಅಂತ. ನಾವು ಮಾರ್ನಿಂಗ್ ವ್ಯೂ ನೋಡಿ ಫ್ರೆಂಡ್ಸ್. ಇವಾಗ ನಾವು ಹೊರಟಿದ್ದೀವಿ ತಿರುಮಲ ಬೆಟ್ಟವನ್ನು ಹತ್ತಬೇಕು ಇವಾಗ. ಸೊ ಫಸ್ಟ್ ಟಿಫಿನ್ ಅನ್ನ ಮಾಡ್ಕೊಳ್ಳೋಣ. ನಮ್ ಟೈಮ್ ತುಂಬಾ ಲೇಟ್ ಆಗಿದೆ, ಆರಾಮಾಗಿ ನಾವು ರೀಚ್ ಆಗ್ತೀವಿ. ಆಮೇಲೆ ನಾನು ನಿಮ್ಗೆಲ್ಲ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಕೂಡ ಸಿಗತ್ತೆ, ನಿಮ್ ಡೈರೆಕ್ಟ್ ಆಗಿ ತಿರುಮಲ ಬೆಟ್ಟದ ಹತ್ರ ಕರ್ಕೊಂಡು ಹೋಗುತ್ತೆ. Per head hundred ninety rupees ಏನೋ ಚಾರ್ಜಸ್ ಅನ್ನ ಮಾಡ್ತಾರೆ. ಇಲ್ಲಿಂದ ತಿರುಮಲ ಬೆಟ್ಟ ನೀವು ಹೋಗ್ಬೇಕು ಅಂದ್ರೆ ಆಲ್ಮೋಸ್ಟ್ ಟ್ವೆಂಟಿ ಕಿಲೋಮೀಟರ್ ಏನೋ ಡಿಸ್ಟೆನ್ಸ್ ಆಗತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಬೆಟ್ಟ. ಫ್ರೆಂಡ್ಸ್, ನಾವು ಫ್ರೀ ದರ್ಶನಕ್ಕಂತ ಏನು ಟಿಕೆಟನ್ನು ನಿನ್ನೆ ರಾತ್ರಿ ತಗೊಂಡಿದ್ದೀವಿ. ಅದರಲ್ಲಿ ಮೂರು ಥರ ಹೋಗ್ಬೋದು. ಒಂದು, ನಾವು ಡೈರೆಕ್ಟ್ ವೆಹಿಕಲ್ ಅಥವಾ ಬಸ್ ಮೂಲಕ ಟೆಂಪಲ್ ಹತ್ರ ಹೋಗಿ, ಅಂದರೆ ಟೆಂಪಲ್ ಹತ್ರ ಅಂದರೆ ಅಲ್ಲಿ ತಿರುಮಲವನ್ನು ತಲುಪಿ ಅಲ್ಲಿ ಯಾವ್ಯಾವ್ದು ನಮಗೆ ಹೇಳಿರ್ತಾರೆ ಎಂಟ್ರೆನ್ಸು, ಅಲ್ಲಿಂದ ಎಂಟ್ರಿಯನ್ನು ಮಾಡೋದು, ಕ್ಯೂವಲ್ಲಿ ನಿಂತ್ಕೊಳ್ಳೋದು.
ತಿಂಡಿ ತಿನ್ಕೊಂಡು ಮುಂದೆ ನಾವು ಪ್ರಯಾಣವನ್ನ ಮುಂದುವರ್ಸೋಣ. ಅದಕ್ಕೆ ಈಗ
ಇಲ್ಲಾಂದರೆ ನಾವು ಮೆಟ್ಲನ್ನು ಹತ್ಕೊಂಡು ಹೋಗೋದು. ಆವಾಗಲೇ ನಾನು ಎರಡು ಬೆಟ್ಟನ ಮೆನ್ಷನ್ ಮಾಡಿದ್ದೀನಲ್ವ, ಅಲ್ಲಿಂದ ಮೆಟ್ಲು ಹತ್ಕೊಂಡು ಹೋದರೂ ಕೂಡ ಡೈರೆಕ್ಟ್ ಆದ ದರ್ಶನ ಕೂಡ ಸಿಗುತ್ತೆ.
ಅಲಿಪಿರಿ ಬೆಟ್ಟ
ಸೊ ನಮ್ಮ ರಮ್ಯ ಅವ್ರು ನಡೆಯೋಕ್ಕೆ ಸಾಧ್ಯ ಪ ಇಷ್ಟಪಡಲ್ಲ ಮೆಟ್ಲು ಹತ್ತಕ್ಕೆ.
ಲೆಫ್ಟ್ ನಾವು
ಸೊ ಅದಕ್ಕೋಸ್ಕರ ನಾವು ಕ್ಯೂವಲ್ಲಿ ನಿಂತ್ಕೊಂಡು ಹೋಗ್ತೀವಿ. ಡೈರೆಕ್ಟಾಗಿ ನಮ್ಮ ವೆಹಿಕಲನ್ನು ಗುಡ್ಡಕ್ಕೆ ತೊಗೊಂಡೋಗಿ ಇರತ್ತೆ. ಬಸ್ ಮೇಲೂ ಕೂಡ ಹೋಗ್ಬೋದು.
ಗರುಡ
ಹ್ಮ್ ಸ್ಟ್ರೇಟ್ ಹೊಚ್ಕ ಫಸ್ಟೇ ಸರ್ಕಲ್ ಗರುಡ ಪಟ್ಲ ಹೊಚ್ಕ.
ಗೋಪುರ ಬಿತ್ತರ
ಹ್ಮ್ ಸೊ ಗರುಡ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇವಾಗ ನಾವು ಒಳಗಡೆ ಗಾವ್ ಕಮಾನ್ ಕಾಣ್ತಾ ಇದೆ ಅಲ್ವಾ, ಅದ್ರ ಒಳಗಡೆ ಆರ್ಚ್ ಒಳಗಡೆ ಹೋಗ್ಬೇಕು. ಅದು ತಿರುಮಲ ಬೆಟ್ಟಕ್ಕೆ ಹೋಗುವಂತಹ ದಾರಿ up. So we are finally going up. ನಾವು ಟೋಲ್ ಗೇಟ್ ಸಿಗತ್ತೆ, ಟೋಲ್ ಪ್ಲಾಜಾದಲ್ಲಿ ಚೆಕಿಂಗ್ ಎಲ್ಲ ನಡೆಯುತ್ತೆ. ಆ ಪ್ರೊಸೆಸ್ ಅನ್ನೆಲ್ಲಾನು ಕೂಡ ನೋಡೋಣ.
लोक कार घेवन वयतात ना,
ಹ್ಮ್ ಹೇಗೆ ಪಟ್ಟ.
कुठे लगेज घेवन वयतात न्ही, कार वयर लगेज भरला
ಹ್ಮ್ ತಿರುಮಲ ಬೆಟ್ಟ ಎಷ್ಟು ಸುಂದರವಾಗಿದೆ.
कितले लोक म्हण
ಇಲ್ಲೇ ಟೋಲ್ ಇರೋದು ತಿರುಮಲಗೆ ಎಂಟ್ರಿಗೆ. ಸೊ ಅಲ್ಲಿ ಚೆಕಿಂಗ್ ನಡೆಯುತ್ತೆ. ಇಷ್ಟೆಲ್ಲ ವೆಹಿಕಲ್ಸ್ಗಳು ನಿಂತಿದೆ ಫ್ರೆಂಡ್ಸ್ ನೋಡಿ.
हेमकां व्हड बस सोडना कितके न्ही, लक्झरी बस सोडना, तेंगेले बसार
ಬರ್ತಾನೆ. ಹಾಂ, ಬಸ್ ಅಟ್ಟು ತಮ್ಗೆಲ್ಲ ಅಂತನೂ ಅಷ್ಟ ನಾ ಕಾರ್ ಏನು.
कार.
ಸಿಕ್ಕಾಪಟ್ಟೆ ಲೈನ್ ಇದೆ ಅಲ್ಲಿವರೆಗೂ. ಫುಲ್ ಚೆಕಿಂಗ್ಸ್ಗಳು ನಡೀತಾ ಇದೆ. ಇದನ್ನ ಸಪ್ತಗಿರಿ ಚೆಕ್ ಪಾಯಿಂಟ್ ಅಂತ ಕರೀತಾರೆ. ಇಲ್ಲಿಗೆ ಫಸ್ಟ್ ಚೆಕಿಂಗ್ಸ್ ನಡೆಯುತ್ತೆ, ಅದ್ರ ನಂತರ ವೆಹಿಕಲ್ಗಳನ್ನ ಒಳಗಡೆ ಅಲೌ ಮಾಡ್ತಾರೆ. ಫಾಸ್ಟ್ ಟ್ಯಾಗ್ ಕೂಡ ಕಟ್ಟಾಗತ್ತೆ.
ಎಷ್ಟು ಚೆನ್ನಾಗಿದೆ ಬೆಟ್ಟಗಳು.
ವೆಹಿಕಲಲ್ಲಿರುವಂಥ ಎಲ್ಲ ಬ್ಯಾಗ್ ಲಗೇಜ್ಗಳನ್ನು ನೀವು ತೊಗೊಂಡೋಗಿ ಅಲ್ಲಿ ಸ್ಕ್ಯಾನಿಂಗ್ ಸೆಂಟರ್ ಇರುತ್ತೆ, ಅಲ್ಲಿ ಹೋಗಬೇಕಾಗತ್ತೆ. ಎಲ್ಲರೂ ಕೂಡ ಇಳಿಬೇಕಾಗತ್ತೆ ಎಕ್ಸೆಪ್ಟ್ ಡ್ರೈವರು. ಅಂದರೆ ಏನೂ ಪ್ಲಾಸ್ಟಿಕ್ಕು ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಕಾರಲ್ಲಿ ನೀವು ಬರ್ತಾ ಇದ್ದರೆ ಜಾಸ್ತಿ ಲಗೇಜನ್ನು ಕ್ಯಾರಿ ಮಾಡಬೇಡಿ. ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಆದ ಚೆಕಿಂಗ್ ನಡೆಯುತ್ತೆ. ಇವಾಗ ನಮ್ಮ ವೆಹಿಕಲ್ ಮುಂದೆ ಹೋಗ್ತಾ ಇದೆ, ಚೆಕಿಂಗ್ ನಡೆಯುತ್ತೆ. ನಾವೆಲ್ಲ ಇಳಿದು ಹೋಗಿ ಇವಾಗ ಲಗೇಜನ್ನು ಇಳಿದು ಅಲ್ಲಿ ಸ್ಕ್ಯಾನ್ ಮಾಡಿಸ್ಬೇಕು.
ಫೈನಲಿ ಇವಾಗ ನಾವು ಕ್ಲಿಯರೆನ್ಸ್ ಆಗಿ ಮುಂದೆ ಹೋಗ್ತಾ ಇದೀವಿ. ತಿರುಮಲ ಬೆಟ್ಟವನ್ನ ಹತ್ತಾ ಇದೀವಿ. ಗೋವಿಂದ ಹರಿ ಗೋವಿಂದ. ಇಲ್ಲಿಂದ ಇಡೀ ಊರೇ ಕಾಣತ್ತೆ ನೋಡಿ, ಬೆಟ್ಟ ಗುಡ್ಡಗಳು. ವಾವ್. ತಿರುಮಲದ ಬಸ್ಸು ಹೋಗುತ್ತೆ ಹೋಗುತ್ತೆ ಹೋಗುತ್ತೆ. ನಿಂತ ನೋಡ್ತಾ ಇದ್ದಂತ ಬೆಟ್ಟ ಇವಾಗ ಹತ್ರ ಬಂತು.
ಇವಾಗ ನಾವು ತಿರುಮಲವನ್ನ ರೀಚ್ ಆಗಿದ್ದೀವಿ ಫ್ರೆಂಡ್ಸ್. ನೋಡಿ, ಇವಾಗ ಎಂಟ್ರೆನ್ಸ್ ಆರ್ಚ್ ಸಿಕ್ತು.
ಅಪ್ಪ.
ಇವಾಗ ನಾವು ಫ್ರೀ ದರ್ಶನದ ಎಂಟ್ರೆನ್ಸ್ ಯಾವ ಕಡೆ ಇದೆ ಅಲ್ಲಿ ಪಾರ್ಕಿಂಗ್ನ ಮಾಡಕ್ಕಂತ ಹೊರಟಿದೀವಿ.
ಪಾರ್ಕ್.
ಫ್ರೀ ದರ್ಶನ ಟೋಕನ್ ಅಲ್ಲೂ ಕೂಡ ಎರಡು ತರ ಇದೆ, ವಿತ್ ಟೋಕನ್, ವಿದೌಟ್ ಟೋಕನ್. ಬೇರೆ ಬೇರೆ ರೀತಿಯ ವೇನ ಹಾಕಿದ್ದಾರೆ, ಅಲ್ಲಿ ಬರ್ದಿದ್ದಾರೆ, ಎಲ್ಲ ಕಡೆನೂ ಪೋಸ್ಟರ್ ಮೆನ್ಷನ್ ಮಾಡಿದ್ದಾರೆ ಆಯ್ತಾ.
ಕ್ಯಾಂಪ್.
ಫ್ರೀ ದರ್ಶನ, ವೇ ಟು ಫ್ರೀ ದರ್ಶನ ಅಂತ. ಬಟ್ ಅಲ್ಲಿ ವಿತ್ ಟೋಕನ್, ವಿದೌಟ್ ಟೋಕನ್ ಅಂತ ಕರೆಕ್ಟಾಗಿ ನೋಡ್ಕೊಂಡು ಹೋಗಿ. ವಿತ್ ಟೋಕನ್ ಇಂದ ಹೋಗೋದ್ರಿಂದ ಒಂದು ಫೈವ್ ಅವರ್ಸ್ ವೇಟಿಂಗ್ ಪೀರಿಯಡ್ಸ್ ಇರುತ್ತೆ, ಕ್ಯೂ ಅಲ್ಲಿ ಹೋಗ್ತೀರಾ. ವಿದೌಟ್ ಟೋಕನ್ ನೀವು ಹೋದ್ರೆ ಅಪ್ ಟು ಟ್ವೆಂಟಿ ಅವರ್ಸ್ ಕೂಡ ಆಗ್ಬೋದಂತೆ.
ಪಾರ್ಕಿಂಗ್ ಸಿಕ್ತು.
ಒನ್ ಅವರ್ ದಿನನೇ ತಗೊಳತ್ತೆ, more than one day.
So finally getup change ಆಯ್ತು. ಇವಾಗ ನಾವು ಪಾರ್ಕಿಂಗ್ ಮಾಡಿದೀವಿ, ದರ್ಶನಕ್ಕಂತ ಮುಂದೆ ಹೋಗೋಣ. ಓಕೆ, ಹಂಗ ವಿತ್ ಟೋಕನ್ ಅವರು ಈ ಕಡೆಯಿಂದ ಹೋಗ್ಬೇಕು.
Rooms.
Queue ಅಲ್ಲಿ ಏನು ಹೋಗ್ತೀರಾ, ಅಲ್ಲಿ ಎಲ್ಲಾ ಕಡೆನೂ ಕುಡಿಯೋ ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸಾಕಷ್ಟು ಚೆನ್ನಾಗಿದೆ. ವಾಶ್ರೂಮ್ ಕೂಡ ನೀಟಾಗೇ ಇತ್ತು ನಾವು ಹೋದಾಗ. Then ಸ್ವಲ್ಪ ನೂಕು ನುಗ್ಗಲ್ ಆಗತ್ತೆ, ಸ್ವಲ್ಪ ಕೇರ್ಫುಲ್ ಆಗಿರಿ. ಆ್ಯಂಡ್ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರ, ಜಾಸ್ತಿ ಏನು ಕ್ಯಾರಿ ಮಾಡಬೇಡಿ. ಮೊಬೈಲ್ ಡೆಪಾಸಿಟ್ ಮಾಡ್ಬೋದು, ಅಲ್ಲಿ ಕೌಂಟರ್ಸ್ ಇರುತ್ತೆ. ಹಾಗೆ ನೀವು ಸ್ಲಿಪ್ಪರ್ಸನ್ನು ಮೊದಲೇ ಡೆಪಾಸಿಟ್ ಮಾಡಬೇಕು, ಹೊರಗಡೆನೆ ಬಿಟ್ಟು ಬಂದ್ಬಿಡಿ.
ಐದು ಅವರ್ಸು ಕ್ಯೂವಲ್ಲಿ ನಿಂತು ಫೈನಲಿ ಐದೂವರೆ ಅಷ್ಟೊತ್ತಿಗೆ ನಮ್ಮ ದೇವ್ರ ದರ್ಶನ ಎಲ್ಲ ಮುಗಿಸಿ ನಾವು ಹೊರಗಡೆ ಇವಾಗ ಬಂದಿದ್ದೀವಿ. ನೀವು ಸ್ಟಾರ್ಟಿಂಗಲ್ಲಿ ಏನು ಕೌಂಟರಲ್ಲಿ ಮೊಬೈಲ್ ಮತ್ತು ಲಗೇಜನ್ನು ಡೆಪಾಸಿಟ್ ಮಾಡಿರ್ತೀರಾ. ಇಲ್ಲಿ ಎಕ್ಸಿಟಲ್ಲಿ ಅಂದರೆ ದೇವಸ್ಥಾನದ ಆವರಣದಲ್ಲೇ ಟಿಕೆಟ್ ಅದೇ ಕೌಂಟರ್ ಇರುತ್ತೆ, ಕಲೆಕ್ಟಿಂಗ್ ಕೌಂಟರು. ಸೊ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅಲ್ಲಿ ಹೋಗಿ ನೀವು ಕೌಂಟರ್ ನಿಂತ್ಕೊಂಡು ನಿಮ್ಮ ಮೊಬೈಲ್ ಅಥವಾ ಏನಿರ್ತೀರಾ ಅದನ್ನ ಕಲೆಕ್ಟ್ ಮಾಡ್ಬೋದು. ಡೆಪಾಸಿಟ್ ಮಾಡುವಾಗ ಯಾರ ಫೋಟೋ ಯಾರ ಹೆಸರನ್ನ ಮೆನ್ಷನ್ ಮಾಡಿರ್ತೀರ, ತೊಗೊಂಡಿರ್ತಾರೆ ಅವರು, ಅವರೇ ಬಂದು ಅದನ್ನು ಕಲೆಕ್ಟನ್ನು ಮಾಡಬೇಕಾಗತ್ತೆ. ಸೊ ಬನ್ನಿ ಇವಾಗ ನಾವು ಟೆಂಪಲ್ ಪ್ರಿಮೈಸಸನ್ನು ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ರೌಡೆಡ್ ಆಗಿದೆ ಆ್ಯಂಡ್ ಏನೇನು ವ್ಯವಸ್ಥೆಗಳಲ್ಲಿ ಸಾಕಷ್ಟು ಮಾಡ್ಕೊಂಡಿದ್ದಾರೆ ಅಂತ. ಫ್ರೆಂಡ್ಸ್, ನಾನು ಫಸ್ಟ್ ಟೈಮು ತಿರುಪತಿ ತಿರುಮಲವನ್ನು ದರ್ಶನ ಮಾಡಿದ್ದು, ಅಂದರೆ ಬಂದಿದ್ದು. ಸಾಕಷ್ಟು ಪವರ್ಫುಲ್ ಆ್ಯಂಡ್ ರಿಚ್ ಟೆಂಪಲ್ಗಳಲ್ಲಿ ತಿರುಪತಿ ಕೂಡ ಒಂದು. ಸೊ ನಾನು ಅಂದ್ಕೊಂಡಿದ್ದೆ ಗುಡಿ ಮುಂದೆ ನಾನು ದೇವ್ರ ಮುಂದೆ ನಿಂತ್ಕೊಂಡಾಗ ಒಂದಿಷ್ಟು ವಿಶ್ ಲಿಸ್ಟ್ಗಳನ್ನು ಅನ್ಕೋಬೇಕು, ಹೇಳ್ಕೋಬೇಕು ಅಂತ. ಬಟ್ ನಾನು ಅಲ್ಲಿ ಎಂಟ್ರಿ ಆದ ತಕ್ಷಣವೇ ನಮ್ಗೆ ಸಿಗೋದೇ ಕಡಿಮೆ ಸಮಯ ಸಿಗುತ್ತೆ ಅಲ್ಲಿ ದೇವರನ್ನ ನೋಡೋಕ್ಕೆ. ಸೊ ಅದು ಕೂಡ ಅಲ್ಲಿ ಲೈಟಿಂಗ್ ಏನಿರಲ್ಲ, ಒಳಗಡೆ ದೀಪದ ಅಲಂಕಾರದಲ್ಲೇ ನೀವು ದೇವರನ್ನ ನೋಡಬೇಕಾಗತ್ತೆ. ಎಷ್ಟು ಅದ್ಭುತವಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ಅದು ನೋಡ್ತಾ ನಾನು ಖುಷಿಯಿಂದ ನಿಂತ್ಕೊಬಿಟ್ಟೆ. ನನಗೇನು ಅನ್ಕೋಬೇಕಿತ್ತು, ಕೇಳ್ಕೋಬೇಕಿತ್ತು ಅದು ನೆನಪೇ ಬಂದಿಲ್ಲ. ಆಮೇಲೆ ಹೊರಗಡೆ ಬಂದು ವೈಕುಂಠ ದ್ವಾರ ಆ ಕಡೆ ಇರುತ್ತಲ್ವ, ಅಲ್ಲಿ ಕೂತ್ಕೊಂಡಾಗ ನಾನು ಒಂದಿಷ್ಟು ವಿಶ್ ಲಿಸ್ಟ್ಗಳನ್ನು ದೇವ್ರ ಹತ್ರ ಹೇಳಿದ್ದೀನಿ, ನೋಡೋಣ ಏನಾಗತ್ತೆ ಮುಂದೆ ಅಂತ. ಸೊ ಈ ಥರ ಫ್ರೆಂಡ್ಸ್, ಅಂದರೆ ಎಷ್ಟು ಟಯರ್ಡ್ನೆಸ್ ಇರಲಿ ಏನೇ ಇರಲಿ, ಒಂದು ಸಲ ನೀವು ದೇವ್ರ ದರ್ಶನ ಮಾಡಿದ್ಮೇಲೆ ಸಾಕಷ್ಟು ಖುಷಿ ಅನುಭವನ ಕೊಡುತ್ತೆ. ಸೊ ಇದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ. ಒನ್ನಾದರೂ ಡಿವೈನ್ ವೈಬ್ ಅನ್ನುವಂಥದ್ದು ಡೆಫಿನೆಟ್ಲಿ ಇಲ್ಲಿದೆ. ಸಾಕಷ್ಟು ಸಲ ನಾನು ರೋಹಿತು ಎಲ್ಲ ಅಂದ್ಕೊಂಡಿದ್ವಿ ಬರಬೇಕು, ತುಂಬ ಹತ್ತಿರ ಇದ್ದೀವಿ ನಾವು ತಿರುಪತಿಗೆ ಅಂತ. ಬಟ್ ಪ್ರತಿ ಸಲನೂ ಕೂಡ ಬುಕ್ಕಿಂಗ್ ಮಾಡುವಾಗ ಏನೋ ಒಂದು ಆಗೋದು, ಅಥವಾ ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡೋದಿರತ್ತೆ, ಏನೇನೋ ಇರುತ್ತಲ್ವ, ನಂಬರ್ಸ್ ಎಲ್ಲ ಹಾಕೋದು, ಅಲ್ಲೇನೋ ಟೈಮ್ ಆಗೋದು, ಅಷ್ಟರಲ್ಲಿ ಅದು ಸ್ಲಾಟ್ ಎಲ್ಲ ಕ್ಲೋಸ್ ಆಗಿಬಿಡೋದು. ಸೊ ಹಾಗೆ ಹಾಗೆ ಪುಷ್ ಮಾಡ್ತಾ ಬಂದಿದ್ವಿ ಇಷ್ಟು ವರ್ಷ. ಸೊ ಫೈನಲಿ ಬಂದ್ವಿ. ರಜ್ ರೋಹಿತ್ ಅವ್ರು ಮಿಸ್ ಆದರು, ಬಟ್ ಸ್ಟಿಲ್ ನಾನಂತೂ ಬಂದು ದರ್ಶನ ಮಾಡಿದೆ. ಸಾಕಷ್ಟು ಡಿವೈನ್ ಆಗಿತ್ತು ನನ್ನ ಎಕ್ಸ್ಪೀರಿಯನ್ಸು. ನೀವು ಕೂಡ ಬಂದಮೇಲೆ ಬರೋ ಪ್ಲ್ಯಾನ್ ಮಾಡ್ತಾಯಿದ್ರೆ ಬುಕ್ಕಿಂಗಲ್ಲಿ ನೀವು ಮಾಡೋಕ್ಕಾಗ್ತಾ ಇಲ್ಲ ಅಂದರೆ, ಅಥವಾ ನಿಮ್ಮ ಟೈಮ್ ಅದು ಮೀರೋಗ್ತಾ ಇದ್ದರೆ ಪರವಾಗಿಲ್ಲ, ನೀವು ಮೆಟ್ಲು ಹತ್ಕೊಂಡು ಕೂಡ ಬರ್ಬೋದು, ಇಲ್ಲಾಂದರೆ ನಮ್ಮ ಥರ ಕ್ಯೂ ಅಲ್ಲಿ ಕೂಡ ಬಂದು ನಿಂತ್ಕೋಬೋದು. ಬಟ್ ಟೋಕನ್ ತೊಗೊಳ್ಳೋದನ್ನು ಮರಿಬೇಡಿ. Token with token without token ಅಂತ ಕೂಡ ಇದೆ ಫ್ರೀ ದರ್ಶನದಲ್ಲೂ ಕೂಡ. ಸೊ ಮಿನಿಮಮ್ ಆದರೂ ಸಿಕ್ಸ್ ಅವರ್ ಆದರೂ ನೀವು ಕ್ಯೂ ಅಲ್ಲಿ ನಿಂತ್ಕೊಂಡು ಆರಾಮಾಗಿ ಬರ್ಬೋದು. ಊಟದ ಚಿಂತೆ ಮಾಡಿಬಿಡಿ, ಅಲ್ಲಿ ಪ್ರಸಾದನ ಕೊಡ್ತಾರೆ, ಅದನ್ನೇ ತಿನ್ಕೋಬೋದು. ಸಾಕಷ್ಟು ಹೊಟ್ಟೆ ತುಂಬತ್ತೆ ಆ್ಯಂಡ್ ಉಳಿಯುವಂಥ ವ್ಯವಸ್ಥೆ ಕೂಡ ಚೆನ್ನಾಗಿದೆ.
ನಮ್ಮ ಎಕ್ಸ್ಪೀರಿಯನ್ಸು ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಫೈವ್ ಅವರ್ಸ್ ನಾವು ವೇಟ್ ಮಾಡ್ಬೇಕಾಯ್ತು. ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವಿ. ನಾವು ಟೋಕನ್ ಅನ್ನ ತಗೊಂಡು ಹೋಗಿದ್ವಿ. ಅಂದ್ರೆ ಯಾವುದೇ ರೀತಿಯ ಚಾರ್ಜಸ್ ಅಂದ್ರೆ ನಾವು ಪೇ ಮಾಡಿ ದುಡ್ಡನ್ನು ಪೇ ಮಾಡಿಲ್ಲ ಅದಕ್ಕೆ. ಬಟ್ ನೀವು ಅಲ್ಲಿ ಹೋಗಿ ಕೆಳಗಡೆ ಏನ್ ಬಸ್ ಸ್ಟಾಪ್ ಎಲ್ಲ ಇದೆ ಅಲ್ವಾ, ಅಲ್ಲಿ ಒಂದು ಟಿಕೆಟ್ ಕೌಂಟರ್ ಇರುತ್ತೆ, ಶ್ರೀನಿವಾಸ ನಿವಾಸ ಅಂತ. ಅಲ್ಲಿ ಹೋಗಿ ನೀವು ನಿಮ್ಮ ಆಧಾರ್ ಕಾರ್ಡ್ ಅನ್ನ ತೋರಿಸಿದ್ರೆ ಅವರು ಫ್ರೀ ಟಿಕೆಟ್ ಅನ್ನ ಕೊಡ್ತಾರೆ. ಟೈಮ್ ಸ್ಲಾಟ್ ಅನ್ನೋದ್ರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಆ ಟೈಮ್ ನಿಯರ್ ಬೈ ನೀವು ಹೋಗ್ಬೋದು. ಬಟ್ ಆ ಥರ ಏನಿಲ್ಲ, ನಿಮ್ಗೆ ಏನು ಡೇಟನ್ನು ಮೆನ್ಷನ್ ಮಾಡಿರ್ತಲ್ವ, ಯಾವುದೇ ಟೈಮನ್ನು ಕೊಟ್ಟಿರಲಿ, five P M, four P M, ten P M ಕೊಟ್ಟಿರಲಿ, ಆ ಡೇಟ್ ಪ್ರಕಾರ ಅವ್ರು ನಿಮ್ಗೆ ಬಿಡ್ತಾರೆ. ಡೇಟನ್ನು ನೋಡ್ಕೊಂಡು ನಿಮ್ಗೆ ಅಲೌ ಮಾಡ್ತಾರೆ. ಟೈಮನ್ನು ತುಂಬ ಅಷ್ಟು ಪರ್ಟಿಕ್ಯುಲರ್ ಆಗಿ ಎಲ್ಲೂ ಚೆಕ್ ಮಾಡಲ್ಲ, ಡೇಟನ್ನು ನೋಡ್ತಾರೆ ಅಷ್ಟೇ, ಯಾವ ಡೇಟಲ್ಲಿ ನೀವು ಬರ್ತಾ ಇದ್ದೀರಾ ಅಂತ. ಸೊ ಅದು ಮೇನ್ ಆಗಿರುವಂಥದ್ದು. ಆಧಾರ್ ಕಾರ್ಡ್ ಎಲ್ಲ ಕಡೆನೂ ಚೆಕ್ ಆಗುತ್ತೆ. Then luggage ಏನು ಜಾಸ್ತಿ ಕ್ಯಾರಿ ಮಾಡೋಕೆ ಹೋಗ್ಬೇಡಿ. ಕಲೆಕ್ಟ್ ಮಾಡೋದು ಮತ್ತು ಡೆಪಾಸಿಟ್ ಮಾಡಿದ್ರೆ ಟೈಮ್ ಜಾಸ್ತಿ ಹಾಳಾಗತ್ತೆ. ಅಂದರೆ ನಾವು ಹೋಗಿರೋದು ಯಾವುದೇ ರೀತಿಯ ಬುಕ್ಕಿಂಗ್ ಮಾಡಿ ಅಲ್ಲ ಅಲ್ವಾ, ಸೊ ಅದು ಡೈರೆಕ್ಟಾಗಿ ಹೋಗಿರೋದು, ಟೋಕನ್ ತಗೊಂಡು ಅದು ಈ ಥರ ಎಲ್ಲ ಪ್ರೊಸೀಜರ್ ಇರುತ್ತೆ. ಆ್ಯಂಡ್ ಏನು ಜಾಸ್ತಿ ಕ್ಲೈಂಬ್ ಮಾಡಿಲ್ಲ, ಏನೂ ಮಾಡಿಲ್ಲ, ಸುಮ್ಮನೆ ನಾವು ಕ್ಯೂ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ. ಸ್ವಲ್ಪ ಹೊತ್ತು ವೇಟ್ ಮಾಡೋದು, ಕೂತ್ಕೊಳ್ಳೋದು, ಆ ವೇಟಿಂಗ್ ಪೀರಿಯಡ್ ಸಾಕಷ್ಟು ಹಿಂಸೆ ಅಂತ ಅನ್ಸುತ್ತೆ. ಅದ್ರ ಬದಲು ಕ್ಲೈಂಬ್ ಮಾಡ್ಕೊಂಡು ಹೋಗೋದು ಎಷ್ಟು ಚೆನ್ನಾಗಿತ್ತು ಅಂತ ಅನ್ಸುತ್ತೆ. Five hour to six hour ಆಗತ್ತೆ ಆ್ಯಕ್ಚುಲಿ ವೇಟಿಂಗ್ ಪೀರಿಯಡ್. ಅಂದರೆ ಸ್ವಲ್ಪ ಕ್ಯೂ ಅಲ್ಲಿ ಹೋಗೋದು, ನಿಂತ್ಕೊಳ್ಳೋದು, ಹೋಗೋದು ಎಲ್ಲ. ಸೊ ತುಂಬ ಟಯರ್ಡ್ ಆಗಿತ್ತು ಆ ಮೂಮೆಂಟಲ್ಲಿ ನನಗಂತೂ. ಮತ್ತೆ ನಾನು ಬರಬಾರ್ದಪ್ಪ ಅಂತ ಅನ್ಸಿತ್ತು ತಿರುಪತಿಗೆ. ಬಟ್ ದೇವ್ರ ದರ್ಶನ ಆದ ಮೇಲಂತೂ ತುಂಬ ಖುಷಿ ಆಯಿತು. ಸಾಕಷ್ಟು ಚೆನ್ನಾಗಿ ದರ್ಶನ ಆಗತ್ತೆ, ಸಾಕಷ್ಟು ಚೆನ್ನಾಗೂ ಇದೆ ಒಳಗಡೆ ಎಲ್ಲಾನು ಕೂಡ. ನನ್ನ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಇತ್ತು, ಚೆನ್ನಾಗಿತ್ತು. ಬಟ್ ನೆಕ್ಸ್ಟ್ ಟೈಮ್ ಬರೋ ಡೆಫಿನೆಟ್ಲಿ ನಾನು ಹಾ ಸ್ಪೆಷಲ್ ಎಂಟ್ರಿ ಬುಕ್ಕಿಂಗ್ ಮಾಡೇ ಬರ್ತೀನಿ, ಇಲ್ಲಾಂದ್ರೆ ನಾನು ಈ ಕಡೆ ಕಾಲು ಇಡಲ್ಲ.
ಸ್ಪೆಷಲ್ ಎಂಟ್ರಿ
ನಡ್ಕೊಂಡು ಹೋಗೋರು ಈ ಕಡೆಯಿಂದ ಬರ್ತಾ ಇದ್ರು ಗುಡ್ಡ. ಸೊ ಅಲ್ಲಿ ನಡ್ಕೊಂಡು ಹೋಗೋರಿಗೆ ದಾರಿ, ಗುಡ್ಡದ ಮೇಲಿಂದ ಶ್ರೀ ವಾರಿ ಪಾದ ಎಲ್ಲ ನಡ್ಕೊಂಡು ಬರ್ತಾರಲ್ವಾ. ಸೊ ನಮ್ಮ ಅತ್ತೆಯವ್ರಿಗೆ ಕೇಳೋಣ, ಅವ್ರಿಗೆ ಹೇಗೆ ಅನ್ಸ್ತು ಅಂತ. ಮಮ್ಮಿ, ಹೇಗೆ ಆಯ್ತು ದರ್ಶನ?
ಈ ಸಲ ತುಂಬ ಲೇಟ್ ಆಯಿತು, ಜಾಸ್ತಿ ಹೊತ್ತು
ನಿಂತ್ಕೊಂಡ್ವಿ.
ಹಾ, ಜಾಸ್ತಿ ಹೊತ್ತು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವಿ ದರ್ಶನಕ್ಕೋಸ್ಕರ.
ನಡೆದಿದ್ದು ದರ್ಶನಕ್ಕೆ ಕ್ಯೂ ಜಾಸ್ತಿ ಆಯಿತು.
ಹ್ಮ್
ಮುಂಚೆ ಎಲ್ಲ ಬಂದಾಗ ಫೋರ್ ಅವರ್ಸ್ ಎಲ್ಲ ಆಗ್ತಿತ್ತು, ಇವಾಗ ಆರು ಅವರ್ಸ್ ಜಾಸ್ತಿ ಆಯಿತು.
ಹ್ಮ್ ಸಿಗದೆ ಬುಕ್ಕಿಂಗ್ ಅನ್ನ ಮಾಡ್ಕೊಂಡು ಬನ್ನಿ. ಸೊ ಅವರು every month twenty fourth right ಆವಾಗ ಸ್ಲಾಟ್ ಅನ್ನ ಬಿಟ್ಟಿರ್ತಾರೆ ನೆಕ್ಸ್ಟ್ ಮಂತಿಂದು, ಅದನ್ನ ಬುಕಿಂಗ್ ಮಾಡ್ಕೊಳ್ಳಿ.
ಹಾಂ, ಟೂ ಮಂತ್ಸ್. ಹಾಂ,
ಹಾ, ಟೂ ಮಂತ್ಸ್ ಇಂದ ಬಿಟ್ಟಿರ್ತಾರೆ. ಇಮಿಡಿಯೇಟ್ಲಿ ಅದು ಫಿಲ್ ಆಗತ್ತೆ, ಒನ್ ಅವರ್ ಟೂ ಅವರ್ ಅಲ್ಲಿ ಫಿಲ್ ಆಗುತ್ತೆ. ಬೇಗ ಬೇಗ ನೋಡ್ಕೊಂಡು ಮಾಡ್ಕೊಳ್ಳಿ ಪ್ಲಾನ್. ಇಲ್ಲ ನಿಮ್ಗೆ ಅದು ಏನು ಪ್ಲಾನ್ ಬುಕಿಂಗ್ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ನೀವು ಹಾಗೂ ಕೂಡ ಬರ್ಬೋದು. ಬೆಟ್ಟನ ಹತ್ಕೊಂಡು ಬರ್ಬೋದು ಮೂರು ಸಾವಿರ ಸ್ಟೆಪ್ಸ್ಗೂ ಅಥವಾ ಟೂ ತೌಸಂಡ್ ಸಮಥಿಂಗ್ ಸ್ಟೆಪ್ಸು. ಅದು ಕೂಡ five hour three four hour ಆ ಥರನೇ ಆಗುತ್ತೆ. ಆ್ಯಂಡ್ ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಬಸ್ ಸ್ಟ್ಯಾಂಡ್ ಹತ್ರ ಬಂದು ಅಲ್ಲಿ ಸೇವಾ ಸೆಂಟರ್ ಇರುತ್ತೆ, ಅಲ್ಲಿ ಟಿಕೆಟ್ ಕೌಂಟರಲ್ಲಿ ಆಧಾರ್ ಕಾರ್ಡನ್ನ ತೋರಿಸಿ. ಅಲ್ಲೂ ಕೂಡ ವೇಟಿಂಗ್ ಪೀರಿಯಡ್ ಜಾಸ್ತಿ ಇರುತ್ತೆ. ಬಟ್ ನಾವು ಹೋದಾಗ ಥ್ಯಾಂಕ್ಫುಲ್ ನಮಗೇನು ಅಷ್ಟು ವೇಟಿಂಗ್ ಪೀರಿಯಡ್ ಇರಲಿಲ್ಲ. ಡೈರೆಕ್ಟಾಗಿ ಹೋದ್ವಿ, ಟಿಕೆಟನ್ನು ತಗೊಂಡ್ವಿ. ಸೊ ಇಲ್ಲಿ ನೋಡ್ಬೋದು ಸಾಕಷ್ಟು ಜನ ಇಲ್ಲಿಂದನೇ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಇಲ್ಲೆಲ್ಲ ಜನ ನೋಡಿ ನಡ್ಕೊಂಡು ಬರ್ತಾ ಇದ್ರೆ ಗುಡ್ಡ. ನಾವು ವೆಹಿಕಲ್ ಅಲ್ಲಿ ಹೋಗ್ತಾ ಇದ್ವಿ, ಇವರೆಲ್ಲ ನಡ್ಕೊಂಡು ಬರೋ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬರೋ ಪ್ಲಾನ್ ಮಾಡ್ತಾ ಇದ್ರೆ ಆಗ ಮಾಡಿ ಡೈರೆಕ್ಟ್ ಆಗಿ ಬರ್ಬೋದು. ಅಲ್ಲಿ ಟಿಕೆಟ್ ಕೌಂಟರ್ಲಿ ಟಿಕೆಟನ್ನು ತಗೊಳ್ಳಿ. ಸೊ ಯಾವ ಥರ ಸ್ಲಾಟ್ ಕೊಟ್ಟಿರ್ತಾರೆ, ಅಲ್ಲಿ ಉಳಿಬೇಕಾಗ್ಬೋದು ಮೋಸ್ಟ್ಲಿ ನೀವು. ಆ ಥರ ಫ್ರೀ ಹೋಗೋದೇನಿರುತ್ತೆ ಅದು ಸ್ವಲ್ಪ ಉಳಿಬೇಕು. ಅಂದರೆ ನೀವು ನೆಕ್ಸ್ಟ್ ಡೇ ದರ್ಶನ ಸಿಗತ್ತೆ, ಇಮಿಡಿಯೇಟ್ಲಿ ಏನು ಕೊಡಲ್ಲ. ಅರ್ಲಿ ಮಾರ್ನಿಂಗ್ ಸಿಗಬೇಕು ಅಂದರೆ ಫೈವ್ ಪಿ ಎಮ್ ಇಂದ ಫ್ರೀ ಕೌಂಟರ್ ಏನೋ ಓಪನ್ ಆಗುತ್ತೆ. ಆ ಟೈಮಲ್ಲಿ ನೀವು ಬಂದು ನಿಂತ್ಕೊಂಡ್ರೆ ಕ್ಯೂ ಅಲ್ಲಿ ತಗೋಬೋದು. ಇಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ಡೇದು ಸಿಗತ್ತೆ, ಯಾವುದೇ ಟೈಮಲ್ಲೂ ಸಿಗ್ಬೋದು. ಈ ನೈಟ್ ಸಿಗಲಿ, ಯಾವುದೇ ಟೈಮಲ್ಲಿ ಸಿಗಲಿ, ಆ ಟಿಕೆಟಲ್ಲಿ ಮೆನ್ಷನ್ ಮಾಡಿರ್ತಾರೆ ಎಲ್ಲಿ ಹೋಗಿ ನೀವು ಎಂಟ್ರಿನ ಮಾಡಬೇಕು ಅಂತ. ಸೊ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಸಾಕು. ಮಾರ್ನಿಂಗು ಫೈವ್ ಪಿ ಎಮ್ ಇಂದನೂ ಟ್ವೆಲ್ಲಿಂದನೇ ಸ್ಟಾರ್ಟ್ ಮಾಡ್ತಾರೆ ಏನು ಬಿಡೋದು. ಬ ಬಿಟ್ಟು ಮೆಂಟಲಿ ಫಿಕ್ಸ್ ಆಗಿ ಒಂದು ಸಿಕ್ಸ್ ಅವರ್ ಆದರೂ ನೀವು ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೋಬೇಕಾಗತ್ತೆ ಅಂತ. ಸೊ ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ದೇವ್ರ ದರ್ಶನ ಮಾಡಿದ್ಮೇಲೆಲ್ಲ ಟಯರ್ಡ್ನೆಸ್ಸು ಎಲ್ಲ ಹಿಂಸೆ ಅನ್ನುವಂಥ ಫೀಲಿಂಗ್ ಇತ್ತು, ಸ್ಟ್ರೆಸ್ ಫೀಲಿಂಗ್ ಅದೆಲ್ಲ ಹೋಗ್ಬಿಡತ್ತೆ. ಚೆನ್ನಾಗಿತ್ತು. ಬಟ್ ನೆಕ್ಸ್ಟ್ ಟೈಮ್ ನಾನು ಬರೋ ಪ್ಲ್ಯಾನ್ ಮಾಡ್ತಾರೆ ಬುಕ್ಕಿಂಗ್ ಮಾಡುತ್ತೆ, ಬುಕ್ಕಿಂಗ್ ಮಾಡಿಕೊಂಡು ಬರ್ತೀನಿ. ಸೊ ಇದಾಗಿತ್ತು ನನ್ನ ವಿಡಿಯೋ. ಎಲ್ಲ ಪ್ರೊಸೆಸನ್ನು ನಾನು ಕಂಪ್ಲೀಟ್ ಆಗಿ ಬ್ಲಾಗಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ನಾವು ವೆಹಿಕಲನ್ನು ತಂದಿದ್ರಿಂದ, ಸೊ ವೆಹಿಕಲ್ ತಂದರೆ ಯಾವ ಥರ ಆಗತ್ತೆ ಆ್ಯಂಡ್ ಏನೇನು ಎಲ್ಲೆಲ್ಲಿ ಪಾರ್ಕಿಂಗ್ ಮಾಡ್ಬೋದು, ಯಾವ್ಯಾವ ದರ್ಶನ ಎಲ್ಲೆಲ್ಲಿ ಆಗತ್ತೆ ಅನ್ನುವಂಥ ಕೆಲವೊಂದಿಷ್ಟು ಸಂಕ್ಷಿಪ್ತ ವಿವರವನ್ನು ನಾನು ಇಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ವ್ಲಾಗ್ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡಿ.
ಹೇಳಿದ್ ನೆಲಮಲದಿಂದ ತಿರುಪತಿಗೆ ಬರಬೇಕು ಅಂತ ಅಂದ್ರೆ ಪರ್ ಪರ್ಸನ್ ಅಡಲ್ಟ್ಗೆ ನೈಂಟಿ ರುಪೀಸ್ ಅನ್ನ ಪೇ ಮಾಡಬೇಕು. ಕಿಡ್ಸ್ಗಳಿಗಾದ್ರೆ ಫಿಫ್ಟಿ ರುಪೀಸು, ಸೀನಿಯರ್ ಸಿಟಿಜನ್ ಆದ್ರೆ ಸೆವೆಂಟಿ ರುಪೀಸು. ಬಟ್ ಈ ಬಸ್ನ ತುಂಬಾ ಜೋರಿದ್ದಾನೆ ಫ್ರೆಂಡ್ಸ್, ದಾರಿನೇ ಬಿಡಲ್ಲ.
Five twenty four.
ಇನ್ನ ಇಪ್ಪತ್ತೈದು ಕಾರ್ಸ್ ಅಂದ್ರೆ ಘಟ್ಟನ ಇಳಿದು ಹೋಗ್ಬೇಕು ರೌಂಡ್ಸ್. ಸೊ ಇಲ್ಲಿ ನಂಬರಿಂಗ್ ಮಾಡಿರ್ತಾರೆ. ಇವಾಗ ನಾವು ಇಪ್ಪತ್ತೈದರಿಂದ ಇಳಿತಾ ಇದೀವಿ. ಒಂದೊಂದೇ ಕರ್ವ್ ಈ ತರ ಬರತ್ತಲ್ವಾ ಕರ್ವು ತೋರಿಸಿದ್ ನೋಡಿ, ಈ ತರ ಕರ್ವನ್ನ ಮೆನ್ಷನ್ ಕೂಡ ಮಾಡಿದ್ದಾರೆ ಇದರಲ್ಲಿ. ವಾವ್, ತಿರುಪತಿ ನೋಡಿ ಫ್ರೆಂಡ್ಸ್, ನೈಟ್ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಗ್ಯಾಲಕ್ಸಿ ನೋಡ್ದಂಗೆ ಆಗ್ತಾ ಇದೆ ನನಗಂತೂ. I think top ಇಲ್ಲಿಂದ ನೋಡ್ತಾ ಇದ್ದೇವಲ್ವಾ, ಅದಕ್ಕೋಸ್ಕರ ಹಾಗೆ ಅನ್ಸುತ್ತೆ. ಇವಾಗ ಇನ್ನ ನಾಲ್ಕು ಕಾರ್ಸ್ ಅನ್ನ ನಾವು ಇಳಿಬೇಕು. ಅಯ್ಯಯ್ಯೋ, ಕಾಣ್ಸಕ್ಕಾಗಲ್ಲ. ನೋಡಿ ತೋರಿಸ್ತಾ ಇದ್ದೀನಿ. Wow, see the galaxy guys, Tirupati night view ಚೆನ್ನಾಗಿದೆ ಅಲ್ವಾ? ಸೂಪರ್. ವಾವ್.
ಇಲ್ಲಿ ಗುಡ್ಡಕ್ಕೂ ಕೂಡ ಲೈಟ್ ಹಾಕಿದ್ದಾರೆ. ನೈಟ್ ಎಕ್ಸ್ಪೀರಿಯನ್ಸ್ ಜರ್ನಿಯನ್ನ ಕೂಡ ಎನ್ಹಾನ್ಸ್ ಮಾಡಕ್ಕೆ ಇಲ್ಲಿ ತುಂಬಾ ಪ್ರಯತ್ನ ನಡೆದಿದೆ. And it was good. Bye bye friends. ನೀವು ಕೂಡ ತಿರುಪತಿಗೆ ಬರುವ ಪ್ಲಾನ್ ಅನ್ನ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಂಡು ಬನ್ನಿ ಆದಷ್ಟು. ಸಿಗೋಣ ಮುಂದೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಚೆಕ್, ಬೈ ಬಾಯ್. ವಾವ್, ಮಳೆ ಕೂಡ ಬಂತು ಫ್ರೆಂಡ್ಸ್. ನಾವು ತಿರುಪತಿ ಘಟ್ಟ ಇಳಿದು ತಿರುಪತಿಗೆ ಬಂದಾಯ್ತು. ಒನ್ ಟೂ ಅವರ್ ಅಲ್ಲಿ ನಾವು ನಮ್ಮ ಮನೇನ ರೀಚ್ ಆಗಿರ್ತೀವಿ. ಬಾಯ್ ಬಾಯ್. ಕಿತ್ಲೆ ಬಿಡಿ, ಬಾಯ್ ಬಾಯ್ ಕರ್ಲೆ. ಅಯ್ಯೋ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ತಿರುಪತಿಯಲ್ಲಿ ಜೋರಾದ ಮಳೆ, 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 ಮಳೆ. ಮಳೆ ಇತ್ತು, ಇವಾಗ ಮಳೆನೇ ಇಲ್ಲ. ಇಲ್ಲಿ ಮೋಡ ಇಲ್ಲ ಮೋಸ್ಟ್ಲಿ. ಸೊ ಇಲ್ಲಿಗೆ ತಿರುಪತಿಯಲ್ಲಿ ಅಷ್ಟೇನು ಮಳೆ ಇಲ್ಲ ಫ್ರೆಂಡ್ಸ್. ಇಷ್ಟು ಡ್ರೈ ಇದೆ, ಇಲ್ಲಿ ಮಳೆನೇ ಬಂದಿಲ್ಲ. ಕ್ಲೀನ್ ಅಂಡ್ ಕ್ಲಿಯರ್ ಆಗಿದೆ. ಚೆನ್ನೈ.